ಹೋದ ಕಾರ್ ಒಳಗಡೆ.
ಹೋಗುತ್ತೆ, ಗೇಟ್ ತೆಗೀತು.
ಫಾರ್ಮ್ ಹೌಸ್ ಅದು. ಜೈ ಶ್ರೀರಾಮ್. ಎಲ್ಲ ಕಟ್ಟಾಕಪ್ಪ ನಾಯಿಗಳು. ಇಲ್ಲಿ ಯಾವ ಮೂರು ಬೋನು? ಇಲ್ಲಿ ಮೂರು ಬೋನು. ಏನೋ ಬಂಗಾರಿ ಹಾವಿರೋದಿಲ್ಲ ಅಲ್ಲ. ಓ, ಕಾಯ್ತಾ ಇದಾರ ಅಲ್ಲಿ. ಬಾ, ಟಾನ್ ಒಂದು ಎತ್ಕೊಂಡ್ಬಂದ್ಬಿಡು. ಟಾನು ಚೀಲ. ಅಯ್ಯೋ, ಬೆಂಕಿ ಕೋಳಿ ಅವೇ, ಬೆಂಕಿ ಕೋಳಿ. ಎಷ್ಟು ಎಕರೆ ಮನೆ ಇದು? ಎಷ್ಟು ಕೋಳಿ ಅವೆ ಇವು ಬೆಂಕಿ ಕೋಳಿಗಳು?
ಕೋಳಿ ಒಂದು
ಎಲ್ಲೈತಪ್ಪ? ಇದ್ರೊಳಗೇನಾ? ದೊಡ್ಡದ ಚಿಕ್ಕದಾ?
ದೊಡ್ಡದು.
ಏನ್ ನಾಗರಾವ?
ಇವ್ರು ಬೆಳಿಗ್ಗೆ ನೋಡಿರೋದು,
ಹ್ಞೂ, ನಾಗರಾವು.
ಹಾಂ
ಬೆಳಗ್ಗೆಲ್ಲ ನೋಡಿದೆ, ಕೊನೆಗೂ ಚೆಂಡು ಕಳಿಸಿದಿತ್ತು.
ಅದಾದ್ಮೇಲೆ ಸುಮಾರು ಹೊತ್ತಾದ್ಮೇಲೆ ಮತ್ತೆ ನನಗೆ ಹೇಳಿರೋದು.
ಹಾಂ,
ಅದ್ರೊಳಗೆ
ಮತ್ತೆ ಎತ್ ನೋಡ್ತೀನಿ ಎತ್ ನೋಡ್ತೀನಿ ಅಂತಂದ್ರು ನಾನ್ ಬಿಡ್ಲಿಲ್ಲ ಎತ್ತಕ್ಕೆ.
ಅಲ್ಲೇ ಇತ್ತಾನೆ. ಮೇಲೆ ತೂತಿಲ್ವಾ ಬೇರೆ ಕಡೆ?
ಅಲ್ಲೇ ಐತಿ ಕರೆಕ್ಟಾಗಿ ಹೇಳ್ತಾವ್ರೆ.
ತೂತಿಲ್ವಾ ಅದು?
ತೂತಿಲ್ಲ ತೂತಿಲ್ಲ, ಎಲ್ಲ ಸಿಮೆಂಟ್ ಹಾಕಿದೀವಿ,
ತೂತಿಲ್ಲ, ಎಲ್ಲೂ ಹೋಗಕ್ ತೂತ ಇಲ್ಲ, ಒಟ್ಟಿಗೆ
ಹಾಂ
ಸಿಮೆಂಟ್ ಹಾಕಿದ್ವಿ.
ಅದ್ರೊಳಗೆ ಐತಿ ಅಂತ ಇವ್ರು ಹೇಳ್ತಾವ್ರೆ.
ನಾನು ವಾಲ್ ಇಟ್ಟಿದ್ವಿ ಅದ್ರೊಳಗೆ, ವಾಲ್ ಎತ್ತನ ಅಂತ ಬಿಟ್ಟು ವಾಲ್ ಈ ಕಡೆಗೆ ನೀರು ಬಿಡೋಣ ತಿರುವನ ಅಂತ ಬಂದೆ, ಅದ್ರೊಳಗೆ ಮಂಗ್ ಬಿಡುತ್ತು.
ಹಾಂ ಹಾಂ. ಓ, ಹಂಗೆ ಮಲ್ಕೊಂಬಿಟ್ಟೈತೆ.
ಹಾ,
ಯಾವುದೇ ಕಾರಣಕ್ಕೂ ಹೊಡಿತೀನಿ ಅಂತಾನು ಹೇಳ್ಬಾರ್ದು.
ಹೊಡ್ಯಕ್ಕಲ್ಲ, ಇದು ಇದೇ ಎರಡು ಸಡಿ ಸಿಕ್ಕಿದ್ದು, 2-3 ದಿನ ಅಡಿಕೆ ಪಟ್ಟೆ ಒಳಗೆ ಒಂದಿನ ಮಂಗಿತ್ತು.
ಹಾಂ ಹಾಂ
ಅವ್ರೊಂದ್ 2-4 ಜನ ಗಂಡಸ್ರಿದ್ದಾರೆ, ಓಡೋದ್ರ ಎದ್ರಿ
ಹಾಂ.
ಎದ್ರು ಓಡ್ಬಿಟ್ರು ಅವರು.
ಹುಲ್ಲು ಹೊಡಿಬೇಕಾರೆ.
ಯಾವ್ದು ಇದನ್ನ ನೋಡ್ಕೊಂಡಾ?
ಹಾ,
ಇದನ್ನ ನೋಡೆ
ಹಾಂ
ದೊಡ್ಡವಪ್ಪ ನಾವು ಮುಟ್ಟಕ್ಕಲ್ಲ ಅಂತ ಹೋಗ್ಬಿಟ್ರು.
ಹಾಂ. ನೀವು ಯಾವಾಗ ಎರಡು ಹೊಡೆದಿ ಅಂದ್ರಲ್ಲ, ಯಾವಾಗ ಅದು?
ಎದೇ ಒಂದ್ 2 ತಿಂಗಳಾಯ್ತು ಸರ್, 2-3 ತಿಂಗಳು.
ತುಂಬಾ ದಿನ
2 ತಿಂಗಳಾಯ್ತು. ಎರಡು ಯಾವವು?
ಅವು ನಾಗರಾವ್ ಆಯ್ಕೆ ಆಯ್ಕೆ.
ಇದೇ ನಾಗರಾಜ್.
ಯಾವುದೇ ಕಾರಣಕ್ಕೂ ಯಾವ ಹಾವನು ಇನ್ಮೇಲೆ ಹೊಡಿಬೇಡಿ, ಅರ್ಥ ಆಯ್ತಾ?
ಇಲ್ಲ ಇಲ್ಲ ಇಲ್ಲ.
ಏನಿದ್ರು ಫೋನ್ ಮಾಡಿ, ನಾವು ರೆಸ್ಕ್ಯೂರ್ ಇರ್ತೀವಿ, ಬರ್ತೀವಿ.
ಫೋನ್ ನಂಬರ್ ಕೊಡಿ, ಫೋನ್ ನಂಬರ್. ಅದು ಕೋಳಿ ಗುಣಿ ತಕ್ಕ ಬಂದ್ಬಿಟ್ಟದ್ದು, ಕೋಳಿ ಒಳಿಕೆ.
ಹಾಂ
ಆವಾಗ ಇದು ಮಾಡ್ಬಿಟ್ಟೈತೆ.
ಅದು 3-4 ದಿನ ಅಲ್ಲೇ ಇದ್ದು
3-4 ದಿನ ಅಲ್ಲೇ ಸಹ ಗಾಳ ಮಾಡ್ಬಿಡ್ತು ನೋಡ್ರಿ.
ಹಾಂ
ಹ್ಞೂ, ಕೋಳಿ ಅಲ್ಲೇ ಕೂತ್ಕೊಂತವೆ.
ಹಾಂ.
ಆಮೇಲೆ ಯಾಕೋ ಭಯ ಆಗೋಗ್ಬಿಡ್ತು ನನಗೆ.
ಕೋಳಿಗಳಿಗೆ
ಹಾ, ನಿನ್ನೆ ಒಂದು ಕ್ಯಾರೆ ಅವು ಒಂದು ಮಾರುತ್ತು.
ಅಲ್ಲ, ನಾವು ಇರ್ತೀವಿ, ಬರ್ತೀವಿ.
ಆ ಒಂದು ಅಲ್ಲಿ ಕೋಳಿ ಹಿಂದ್ಗಡೆ ಹೋಗ್ತೀನಿ, ಏನ್ ಇಷ್ಟು ದಪ್ಪ ಐತೆ ಆಗ್ಬಿಟ್ಟೆ
ಹತ್ರ ಬರೋ, ನೀನು ದೂರ ಬರೋ.
ನಾನು. ಅಲ್ದ್ರ ಕಲ್
ಅಲ್ಲೇ ಐತೆ.
ಇತ್ಲಾಗ ದೂರ.
ಸರಿಯಾದವೆ ನಾವೇ ನೋಡ್ರಿ.
ನೋಡಿದ್ರಾ?
ತಲೆ ದಪ್ಪ ನಾಗರಾವು,
ಏನೋ ಬಂಗಾರಿ. ಓ ಜೈ ಶ್ರೀರಾಮ್.
ನಾಗರಾವ್ ಕಣವ. ನಾನು ಬೆಳಿಗ್ಗೆ ಇನ್ನೇನ್ ಕೈ ಹಾಕಿ ಈ ತಿರುವನ ಅಂತ ಹೋಗ್ತೀನಿ.
ಸಕ್ಕ ದೊಡ್ಡದು. ಹಾಂ, ಕುತ್ಕೊಂಡಲ್ಲ ಯಾರ
ಹಲೋ ಸರ್, ಬರ್ತೀನಿ.
ನೋಡಿದ್ರ ಅಂಕಲ್?
ಏ ನಿಜಪ್ಪ ಅಂದ್ಬಿಟ್ಟು ಹಂಗೆ ಕಲ್ ಬಿಟ್ಬಿಟ್ಟೆ.
ಹೌದಾ?
ಹ್ಮ್, ಹಾ ಹಾ,
ಅದ್ರ ಮೇಲೆ ಬಿಟ್ಟಿಲ್ಲ ತಾನೇ ಕಲ್ಲು?
ಇಲ್ಲ ಇಲ್ಲ, ಅದು ಒಳಗಡೆ ಐತಿ, ಮೇಲೆ ಕಲ್ಲು ಇಟ್ಟಿರೋದು.
ಏನು ಅದಕ್ಕೊಂಚೂರು ಸೋಗ್ಸಿಲ್ಲ, ಅದಕ್ಕೇನ್ ಕಲ್ಲು ಪಲ್ಲು ಏನು ಸೋಗ್ಸಿಲ್ಲ.
ಪಕ್ಕ ನಾಗರಾವ್ ಅಂತೇನೋ ಗೊತ್ತಾ?
ಹ್ಞೂ ಹ್ಞೂ, ನಾಗರಾವೇ ಅದು,
ಕಾರಲ್ಲಿ ಎರಡು ಹಾವು ತೋರಿಸ್ತೀನಿ, ಬರೀ ಇಟ್ಕೊಂಡು.
ನಾಗರಾವೇ ಅದು, ಗೋಧಿ ನಾಗರಾವು.
ಹೌದಾ?
ಹ್ಞೂ, ದಪ್ಪ ಇದೆ,
ನಾವ್ ಅವಾಗಿಂದ ಇಲ್ಲೇ ಕೂತಿದೀವಿ ಕಾಯ್ಕೊಂಡು ಹೋಗುತ್ತೆ ಅಂತ.
ಎಲ್ಲೋಯ್ತೈತೆ ಮುಚ್ಚದ ಮೇಲೆ?
ಈ ಕಡೆ ಒಂಚೂರು ಜಾಗ ಐತೆ ನೋಡಲ್ಲಿ ಹೋಗುತ್ತೆ.
ಹೋಗಕ್ಕಾಗಲ್ಲ, ಈಜಕ್ಕಾಗಲ್ಲ, ದಪ್ಪ ಸಣ್ಣ ಮರ್ಯಾರ ಈಜುತ್ತೆ.
ಈಗ ಅಲ್ಲಿ ಐತಿ ಇಲ್ಲ ಅಂತ ಸಿಗದಾಗ್ಲೇ ಗೊತ್ತಾಗದು.
ಏ ಇದೇ ನಿನ್ನ ನೀನು ಮಾತಾಡ್ತೀಯ.
ಏನೋ ವಾಸನೆ ಅಲ್ವಾ?
ಇಲ್ಲಿ
ಇಲ್ಲ, ಆ ಕಡೆದು ಸರ್ ಇದು ಕಾರ್ಪೊರೇಷನ್ ಗೊಬ್ಬರ ಬಿಡಿಸ್ತಾರಲ್ಲ ಈ ಕಡೆ.
ಹೌದಾ?
ಹಾ, ಅದು ಅಲ್ದಲೆ ಹಳದಲ್ಲಿ ನೀರು ಏನೇನೋ ವೇಸ್ಟ್ ಬಿಟ್ಬಿಟ್ಟು ನೀರು ಕರಿಗ್ಬಿಟ್ಟಿತ್ತಲ್ಲೆಲ್ಲ. ಅದರಿಂದ ಗಾಳಿ ಹೊಡೆದಾಗ ತಪ್ಪರ್ಬೇಕಾ?
ಇಲ್ಲಿ ಸ್ವಲ್ಪ ಕಲ್ಕೊಡ್ರಿ. ಸಪೋರ್ಟ್ ಕೊಡಕ್ಕೆ ದಪ್ಪ ಅಲ್ವಾ? ಯಾಕೆ ಹೋದಾಗ ಒಳ್ಬಿಡ್ತದೆ. ಇದು ನಿಮ್ಗೆ ಸಪೋರ್ಟ್.
ಅದ್ ಹೆಂಗ್ ಅದ್ ಅಲ್ಲೇ ಹೋಗುತ್ತೆ ಅಂತ ಹೇಳ್ತಾರೆ.
ಏನೋ ಬಂಗಾರಿ
ಹಾ,
ಹತ್ರ ಬದ ನೀನ್
ಅವ್ರಿಗೇನೋ
ಅಲ್ಲೋಗಿ ಸೊಂದಿಲ್ ಕುತ್ಕೊಂಡ್ಬಿಟ್ಟಿದ್ಯ. ಬಾ ಇಲ್ಲಿ, ಈ ಕಡೆ ಬಾ, ಈ ಕಡೆ ಬಾ. ಇಲ್ವಾ ಇಲ್ವಾ, ನಂಗೆ
ಏ ನೀನ್ ಬಾ.
ಏನ್ ನಾನ್ ಬರ್ತವೆ ಅಂದ್ರೆ ಅವ್ರಿದ್ದಾಗ ಏನ್ ನಮಗೆ ಭಯ?
ಕಾಣಿಸ್ತೆ ನೋಡಿ ಒಂದ್ಸಲ.
ನಮಗೇನ್ ಭಯ ಅವ್ರಿದ್ದಾಗ? ಆ ಸಾಮಾನ್ಯಾಗ ಅದು ಈಗ ಎತ್ಲಾಗ ವರ್ಗಾಸಕ್ಕಾಗಲ್ಲ.
ಹೇಳಕ್ಕಾಗಲ್ಲ, ನೀನ್ ಹಿಂದೆ ಬಾ.
ಓಹೋ, ನೋಡ್ರಿ ಅಲ್ಲಿ ಬಸವನ ಪಾದ ಹೆಂಗೈತೆ ಅದ್ರ ಮೇಲೆ.
ಬಾಮ್ಮ, ಹತ್ರಕ್ಕೆ ಬಮ್ಮ. ಬಾ ಹತ್ರ ಬಾ, ಹತ್ರ ಹತ್ರ ತೆಗಿ, ಏನಾಗಲ್ಲ, ಅವ್ನು ಮಲ್ಕೊಂಡವನ ಆ ಕಡೆ.
ಅದು ಒಳ್ಳೆ ಸೀಸನ್ ಆಗಿದೆ. ಬೇರೆ ಕಡೆಯಲ್ಲಿ ಎಲ್ಲಿ ಇದೆ ಸರ್ ಇಷ್ಟ ತನಕ
ಏನೋ ಬಂಗಾರಿ? ಹ್ಮ್
ಜಾಗ ಇಲ್ಲ ಅದಕ್ಕೆ. ಅದ್ ಹೆಂಗ್ ಹೋಯ್ತು ಅನ್ನೋದೇ ಗೊತ್ತಿಲ್ಲ ಅದ್ರೊಳಗೆ.
ಹ್ಮ್
ಅದೇ
ನಂಗೆ
ಅಲ್ಲೇನೆ ಎಡೆ ಬಿಚ್ಚೈತಿ, ಅಲ್ಲೇ ಎಡೆ ಬಿಚ್ಚೈತಿ ನೋಡಿ, ಹೆಂಗ್ ಎಡೆ ಬಿಚ್ಚೈತಿ ಅಲ್ವಾ?
ಹ್ಮ್ ಲೇ ಬಂಗಾರಿ,
ಎಡೆ ಬಿಚ್ಚಿ ಸರಿ ಅದಾವೆ.
ಬಸ್ ತುಂಪದೆಲ್ಲ ಕಾಣಿಸುತ್ತೆ, ಮತ್ತೆ ಎಡೆನೂ ಬಿಚ್ಚೈತೆ ಅಲ್ಲೇ. ಅದೇ
ಏನಮ್ಮ? ಇಲ್ಲ ಬಂಗಾರಿ, ಅಲ್ಲ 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 ಅಲ್ಲ
ಅವ್ರಿಗೇನೋ ಮ್ಯಾಜಿಕ್ ಇರುತ್ತೆ,
ಅವ್ರಿಗೇನ ಗೊತ್ತಿರ್ತೈತದೆಲ್ಲ.
ನಮ್ಗಾಗಲ್ಲ ಅದು.
ಏನೋ
ಎಳ್ಕಂದ್ನಲ್ಲ.
ಏನಮ್ಮ ಲೇ ಬಂಗಾರಿ,
ನೀನ್ ಹಂಗ್ ಮುಟ್ತೀಯಾ ಕೈಯಲ್ಲಿ?
ಹೌದು,
ನನಗೆಲ್ಲೂ ಹೋಗಿ ಜಾಗ ಇಲ್ಲ, ಕುತ್ಕೊಂಡು ಆರಾಮಾಗಿ.
ಹೋಗೋದು ಹಿಡ್ಕ. ಓ, ಅವ್ರಿದ್ದಾರೆ, ಅವ್ರಿದ್ದಾಗ ಏನು ಪರಲ್ಲ. ಎಷ್ಟಪ್ಪ ಐತೆ ನೋಡ ನೀ.
ಅಲ್ಲಲ್ಲಿ
ಅಂತ ಹಿಡಿಯೋಕ್ಕಾಗುತ್ತದ ಬಂದು ಎಡೆ ಎಡೆ ಬಿಚ್ಚಿದ್ದಾರೆ ನೋಡಲ್ಲಿ.
ಹ್ಮ್ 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 ಎಷ್ಟು ಉದ್ದ ಐತೆ ನೋಡು.
ಐತಿ ತಲೆ
ಹ್ಮ್, ಅವನಿಗೆಲ್ಲೂ ಹೋಗ್ತಾವಿಲ್ಲ ಅಲ್ದರ ಇಷ್ಟೊತ್ತಿಗೆ.
ಅಲ್ಲೆಲ್ಲೆಲ್ಲೆಲ್ಲೇ ಬಂಗಾರಿ,
ನೋಡ್ದೆ ನೀ ಎಷ್ಟಪ್ಪ ಇದ್ದಾನೆ.
ಆಯ್ತು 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 ಆಯ್ತು. ಅಲ್ಲೆಲ್ಲೂ ಜಾಗ ಇಲ್ಲ ನಿನಗೆ.
ಹ್ಮ್, ಹೊಡ್ಬಿಟ್ಟ.
<laughs>
ಹಾಂ
ನೋಡ್ರಿ, ಅಲ್ಲೇ ಕಚ್ತೈತೆ.
ಹಾಂ.
ಡಬ್ಬ ಕೊಡು.
ಏನ್ ಮಾಡ್ತೀರಾ ಅಣ್ಣ? ಅದ ಕಾಡಿಗೆ ಬಿಡ್ತೀರಾ?
ಕಾಡಿಗೆ. ಓ, ಇದು ಬಿಗ್ ಬಾಸ್ ಯೂನಿಟ್.
ಹೌದು.
ಇದು 2 ವರ್ಷದಿಂದ ನಡೀತಾ ಇದೆಯಾ ಇಲ್ಲಿ?
ಹಾಂ, 2 ವರ್ಷ, ಇನ್ನ 3 ಇಯರ್ಸ್ ಕಂಪ್ಲೀಟ್.
ಓ, ಇನ್ನೂ 3 ವರ್ಷ ಅಂದ್ರೆ 5-5 ವರ್ಷ ಕಾಂಟ್ರಾಕ್ಟು.
ಹ್ಞೂ.
ನೋಡಿ, ಇವತ್ತು ಹಾವು ರಕ್ಷಣೆ ಮಾಡಕ್ಕೆ ಬಂದಾಗ ಏನೆಲ್ಲ ನೋಡ್ದಂಗಾಯ್ತು. ಜೈ ಶ್ರೀರಾಮ್. ಇದು ಸರ್ಕಾರದವರು ಮನೆ ಕಟ್ಕೊಡ್ತಾ ಇರೋದು ಮಂಗಳಮುಖಿಯರಿಗೆ. ಜೈ ಶ್ರೀರಾಮ್, ಒಳ್ಳೇದಾಗಲಿ ಎಲ್ರಿಗೂ. ಎಲ್ಲಿ ಮುಕ್ತಿನಾಗ ಟೆಂಪಲ್?
ಅಲ್ಲಿ.
ಜೈ ಆಂಜನೇಯ. ರಾಮೋಹಳ್ಳಿ ಮುಕ್ತಿನಾಗ ಟೆಂಪಲ್. ಜೈ ಶ್ರೀರಾಮ್. ತುಂಬ ಚೆನ್ನಾಗಿದೆ. ಓಂ ನಮೋ ಸುಬ್ರಹ್ಮಣ್ಯ ಸ್ವಾಮಿ ನಮೋ ನಮಃ.